Hi friends, welcome back to Chethana R vlogs. ಇವತ್ತು ನಾನು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಅಂತ ಅಂದರೆ, ಕುಳಿತು ತುಕ್ಕು ಹಿಡಿಯುವುದಕ್ಕಿಂತ ದುಡಿದು ಸವಿಯುವುದೇ ಲೇಸು ಅಂತ. ಎಲ್ಲ ನೀವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾ ಇದ್ದರೆ ನೋಡ್ರಿ, ಅಲ್ಲಿ ಬರೆದಿರ್ತಾರೆ, ಬೋರ್ಡ್ ಹಾಕಿರ್ತಾರೆ ಆ ಥರ. ಆಮೇಲೆ ಹರುಷಕ್ಕಿದೆ, ಹರುಷಕ್ಕೆ ನಂಗೆ ಜ್ಞಾಪಕನೇ ಬರ್ತಾಯಿಲ್ಲ. ಹರುಷಕ್ಕಿದೆ ದಾರಿ, ಲಾಸ್ಟ್ ಲೈನ್ ಜ್ಞಾಪಕ ಬರ್ತಾಯಿದೆ. ಬಾರನೆಂಬುದನ್ನು ಬಿಡು ಅಂತ, ಹರ್ಷಕ್ಕಿದೆ ದಾರಿ ಅಂತಲೇ ಏನೋ ಇದೆ. ಸೊ ನಾವು ಏನಾದರೂ ಒಂದು ವರ್ಕ್ ಮಾಡ್ತಾ ಇದ್ದರೆ ನಮಗೇನು ಬೇರೆ ಯೋಚನೆಗಳು ಬರಲ್ಲ. ಇವಾಗೇನು ವರ್ಕ್ ಇಲ್ಲ ಅಂದರೆ ಏನು ಮಾಡ್ತಿರ್ತೀವಿ? ಯಾರನ್ನಾದ್ರೂ ಕುತ್ಕೊಂಡು ಬೈಕೊಳ್ತಾ ಇರ್ತೀವಿ, ಇಲ್ಲ ಯಾರಿಗಾದರೂ ಜಗಳ ಮಾಡ್ತಾ ಇರ್ತೀವಿ, ಯಾರಿಗಾದ್ರೂ ಬೈತಾ ಇರ್ತೀವಿ, ಇಲ್ಲ ಅಂದರೆ ಏನಾದರೂ ನಮ್ಮನ್ನೇ ನಾವು ಬೈಕೊಳ್ತಾ ಇರ್ತೀವಿ. ಅಯ್ಯೋ, ನನ್ನ ಹಣೆ ಬರ ಇಷ್ಟೇನೆ, ನನ್ನ ಲೈಫ್ ಅಂತ ಅಂದ್ಕೊಳ್ತಾ ಇರ್ತೀವಿ. ಏನೇನೋ ಯೋಚನೆಗಳು ಬರ್ತವೆ. ಸೊ ಅದೆಲ್ಲ ಯೋಚನೆಗಳು ಬರಬಾರ್ದಂದರೆ ನಾವು ಆದಷ್ಟು hard work, any time work ಮಾಡ್ತಾ ಇರಬೇಕು. ಒಂದು ಟೈಮಿಂಗ್ ಇರಬೇಕು. ಒಬ್ಬ ಮನುಷ್ಯ ಅಂತ ಅಂದರೆ ಅವನಿಗೊಂದು ಟೈಮ್ ಟೇಬಲ್ ಇರಬೇಕು. ಟೈಮ್ ಟೇಬಲ್ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇರಬೇಕು. ಯಾವಾಗಲೂ ವಾಚ್ ಕೈಯಲ್ಲಿ ಇರಬೇಕು. ಆಮೇಲೆ ನಮ್ಮ ಟೈಮ್ ಎಷ್ಟು ಫಾಸ್ಟಾಗಿ ಓಡ್ತಾ ಇದೆ, ಅದ್ರ ಜೊತೆಗೆ ನಾವು ಓಡ್ತಾ ಇರಬೇಕು. ಆವಾಗ ಯಾರನ್ನು ಬೈಬೇಕು ಅನಿಸಲ್ಲ. ಇವಾಗ ಏನಂತಾರೆ, ಅಯ್ಯೋ ರಿಚ್ ಇದ್ದಾರಪ್ಪ ಅವರು, ರಿಚ್ ಇದ್ದಾರೆ, ಅವ್ರಿಗೇನು ಇನ್ನೂ ರಿಚ್ ಆಗಬೇಕು ಅಂತ ಆಸೆ ಅಂತ ಬೈಕೊಳ್ತಾರೆ ಕೆಲವರು. ಒಬ್ಬ ರಿಚ್ ಇರೋರನ್ನ ಪೂರ್ ಇರೋರು ಆ ಥರ ಬೈಕೊಳ್ತಾರೆ. ಆ ಥರ ಯಾಕೆ ಬೈಕೊಳ್ತೀರ ಅಂದರೆ ನೀವು ಪೂರ್ ಇರ್ತೀರಲ್ವ, ಅದಕ್ಕೆ. ಸೊ ನೀವು ದುಡ್ದು ಸಂಪಾದನೆ ಮಾಡಿ ರಿಚ್ ಆದರೆ ನಿಮಗೆ ಆ ಯೋಚನೆ ಬರಲ್ಲ, ನಿಮ್ಮ ಯೋಚನೆ ಚೇಂಜ್ ಆಗುತ್ತೆ. ಸೊ ದುಡಿಯೋದು ಒಂದೇ ಅಲ್ಲ, ರಿಚ್ ಆಗೋದು ಒಂದೇ ಅಲ್ಲ. ಸೊ ನಮ್ಮ ಜೀವನದಲ್ಲಿ ಎಂಟರ್ಟೈನ್ಮೆಂಟ್ ಇರಬೇಕು, ಫನ್ ಇರಬೇಕು, ಎಲ್ಲ ಇರಬೇಕು, ಓಕೆ. ಸೊ ಅದಕ್ಕೆ ಟೈಮ್ ಇರುತ್ತೆ. ಯಾವಾಗಲೂ ಫನ್ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಜೀವನ ಮಾಡಿಕೊಂಡು ಜೀವನಾನ ಟೈಮ್ನ ನೀರು ಥರ ಖರ್ಚು ಮಾಡಬಾರ್ದು. Time is money ಅಂತ ಹೇಳ್ತಾರೆ. ಅಂದರೆ ಆ ಟೈಮ್ನ ಮನಿ ಥರ ನಾವು ಕನ್ವರ್ಟ್ ಮಾಡಬೇಕಾಗತ್ತೆ. ಕೆಲವೊಂದು ಟೈಮ್ ಏನಂತ ಹೇಳ್ತೀವಿ, ಈ ಒಂದು ಪ್ರಪಂಚದಲ್ಲಿ ಬದುಕಬೇಕು ಅಂತ ಅಂದರೆ ಮೇಯ್ನು ಹಿಂದೆ ಎಲ್ಲ ಬಾರ್ಟರ್ ಸಿಸ್ಟಮ್ ಇತ್ತು. ಬಾರ್ಟರ್ ಸಿಸ್ಟಮ್ ಅಂತ ಅಂದರೆ ಇವಾಗ ನೀವು ಒಂದು ಕ್ಯಾರೆಟ್ ಬೆಳೆದಿರ್ತೀರ, ಇನ್ನೊಬ್ಬರು ಒಂದು ಏನೋ ರಾಗಿ ಬೆಳೆದಿರ್ತಾರೆ. ಸೊ ಅವರು ನಿಮ್ಮ ಜೊತೆ ಶೇರ್ ಮಾಡ್ತಾರೆ ಅದನ್ನು, ನೀವು ಅದನ್ನು ಅವ್ರ ಜೊತೆ ಶೇರ್ ಮಾಡ್ತೀರಿ. ಆವಾಗ ಮನಿ ಎಲ್ಲ ಇರಲಿಲ್ಲ, ದುಡ್ಡು ಎಲ್ಲ ಇರಲಿಲ್ಲ, ಕರೆನ್ಸಿ ಮತ್ತು ಏನಂತಾರೆ ಹಣ ಇರಲಿಲ್ಲ. ಸೊ ಆ ಥರ ಸಿಸ್ಟಮ್ ಇವಾಗಿಲ್ಲ. ಇವಾಗ ಏನಿದ್ರೂ ನೀನು ಹಣ ಕೊಡು, ಏನು ಕೇಳಿದ್ರೂ ಹಣ ಕೊಡು ಅಂತ. ಒಂದು ಶಾಪಿಗೆ ಹೋಗಿ ಏನಾದರೂ ಪರ್ಚೇಸ್ ಮಾಡಬೇಕಾ, ಹಣ ಬೇಕು. ಸೊ ಹಂಗಾಗಿ ನಾವು ಅರ್ನಿಂಗ್ ಮಾಡಿದಷ್ಟು ನಮಗೆ ವ್ಯಾಲ್ಯೂ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ. ನಮ್ಮ ಒಂದು ಲೈಫ್ ಸ್ಟೈಲ್ ಏನಿದೆ, ಇವಾಗ ಯಾವ ಕಂಡೀಷನ್ ಇರ್ತೀವಿ, ಆ ಕಂಡೀಷನಿಂದ ನಾವು ಇನ್ನೂ ಸ್ವಲ್ಪ ಮೇಲ್ಗಡೆ ಎತ್ತರದ ಸ್ಥಾನದಲ್ಲಿ ಇರ್ತೀವಿ. ಸುಮ್ಮನೆ ಕುತ್ಕೊಂಡು ಗೋಡೆ ನೋಡ್ಕೊಂಡು ಯೋಚನೆ ಮಾಡೋದಕ್ಕಿಂತ, "Idle mind is devil's workshop" ಅಂತ ಹೇಳ್ತಾರೆ. ಅಂದರೆ ಒಂದು ಭೂತದ ಕಾರ್ಖಾನೆ ಆಗಿರುತ್ತೆ ಒಂದು ಐಡಲ್ ಮೈಂಡ್, ಏನು ಕೆಲಸ ಇಲ್ದಿರೋಂಥ ಒಂದು ಮನಸ್ಸು. ಸೊ ಆ ಒಂದು ಕಾರ್ಖಾನೆ ಆಗಬಾರ್ದು. ಸೊ ವಿವೇಕಾನಂದ್ರ ಏನು ಹೇಳ್ತಾರೆ? Strength, youth is strength ಅಂತ ಹೇಳ್ತಾರೆ. ಮತ್ತು ಕರೇಜಿಂದ ಇರ್ರಿ ಅಂತ ಹೇಳ್ತಾರೆ. ಆಮೇಲೆ ಮಲ್ಕೊಂಡು ಕನ್ಸು ಕಾಣೋದಕ್ಕಿಂತ ಎದ್ದು ಎಚ್ಚರ ಇದ್ದಾಗ ಕನ್ಸು ಕಾಣೋದಿದೆಯಲ್ಲ, ಅದು ಜೀವನ ಅಂತ ಹೇಳ್ತಾರೆ. ಅಂದರೆ ನಾವು ಸುಮ್ಮನೆ ಕನಸು ಕಾಣ್ತಾ ಇರಬಾರ್ದು, ಆ ಕನಸನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾವು ನಗ್ತಾ ಇದ್ದಾರಪ್ಪ ಯಾರೋ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ನಮ್ಮ ಪೇರೆಂಟ್ಸ್ನೇ ನಗ್ತಾ ಇದ್ದಾರೆ, ಯಾಕೋ ಗೊತ್ತಿಲ್ಲ, ಹೋಗಿ ಕೇಳಬೇಕು. ಸೊ ಹಾಗಾಗಿ ನಾವು ಎಷ್ಟು ಅರ್ನಿಂಗ್ ಮಾಡ್ತೀವಿ, ಎಷ್ಟು ವರ್ಕ್ ಮಾಡ್ತೀವಿ, ಬರೀ ಅರ್ನಿಂಗ್ ಅರ್ನಿಂಗ್ ಅಂತ ಅಂದ್ಬಿಟ್ಟು ನಾವು ಅರ್ನಿಂಗ್ ಕಡೆನೇ ಗಮನ ಇಟ್ಟು ವರ್ಕ್ ಮಾಡೋದಲ್ಲ, ನಮ್ಮ ಒಂದು ಖುಷಿಗೋಸ್ಕರ ವರ್ಕ್ ಮಾಡಬೇಕು. ಸೊ ಅವಾಗ ನಾವು ಎಷ್ಟು ವರ್ಕ್ ಮಾಡ್ತೀವೋ ಅಷ್ಟು ನಮ್ಮ ಹೆಲ್ತು ಚೆನ್ನಾಗಿರುತ್ತೆ ಮತ್ತು ನಾವು ಹ್ಯಾಪಿನೂ ಆಗಿರ್ತೀವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ವರ್ಕ್ ಬಗ್ಗೆ ಹೇಳಿದ್ದು. ಇವಾಗ ಬಸವಣ್ಣನವರೇ ಹೇಳ್ತಾರೆ, ಕಾಯಕವೇ ಕೈಲಾಸ ಅಂತ ಅಂದ್ಬಿಟ್ಟು. ಸೊ ಆ ರೀತಿ ನಾವೇನಾದರೂ ವರ್ಕ್ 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 ಅಂತ ವರ್ಕ್ ಮಾಡ್ತಾ ಇದ್ದರೆ ಮಾತ್ರ ನಾವು ಲೈಫಲ್ಲಿ ಚೆನ್ನಾಗಿರ್ತೀವಿ, ನಾವು ಲೈಫಲ್ಲಿ ಅಚೀವ್ಮೆಂಟ್ ಮಾಡ್ತೀವಿ, ಲೈಫಲ್ಲಿ ಮುಂದೆ ಹೋಗ್ತೀವಿ. ಸೊ ಬೇರೆಯವ್ರನ್ನ ಆಡ್ಕೊಳ್ಳೋದ್ರಿಂದ, ಬೇರೆಯವ್ರಿಗೆ ಅವರ ವರ್ಕಿಗೆ ಟ್ರಬಲ್ ಮಾಡೋದ್ರಿಂದ, ತೊಂದರೆ ಮಾಡೋದ್ರಿಂದ ನಾವು ಏನು ಸಾಧನೆ ಮಾಡೋಕ್ಕಾಗಲ್ಲ. ಸೊ ಆದಷ್ಟು ನಮ್ಮ ಟೈಮ್ is money. ಟೈಮನ್ನು ನಾವು ಗಣನೆಗೆ ತೊಗೋಬೇಕು. ಇವಾಗ 10 ನಿಮಿಷ ವೇಸ್ಟ್ ಮಾಡಿದ್ರೆ ನಾವೊಂದು 10 ರೂಪಾಯಿ ಕಳ್ಕೊಂಡಿದ್ದೀವ ಅಥವಾ ಏನೋ ಒಂದು ಜೀವನದಲ್ಲಿ ಏನೋ ಮತ್ತೆ ಅದು ವಾಪಸ್ ಬರೋದಿಲ್ಲ. ನಾವು ಕಳ್ಕೊಂಡಿರೋ ಟೈಮ್ ಮತ್ತೆ ವಾಪಸ್ ನಾವು ಗೇನ್ ಮಾಡೋಕ್ಕೆ ಆಗಲ್ಲ. ನಾವು ಆದಷ್ಟು ಹಾರ್ಡ್ ವರ್ಕ್ ಮಾಡಬೇಕು. ಸುಮ್ಮನೆ ರಾತ್ರಿ 12, 1 ಗಂಟೆವರೆಗೂ ಎದ್ದಿರೋದು, ಕೆಲವ್ರು ಹಂಗೆ ಮಾಡ್ತಾರೆ. ಇವಾಗೆಲ್ಲ ಮೊಬೈಲ್ಸ್ ಬಂದಿರೋದ್ರಿಂದ TV, mobile ಅದು ಇದು ನೋಡ್ತಾ ಕೂತ್ಕೊಂಡ್ರೆ ಆ ನಿದ್ದೆನೇ ಹೊರ್ಟೋಗ್ಬಿಡ್ತದೆ. ಸೊ ಅವಾಗ 2 ಗಂಟೆ 3 ಗಂಟೆ ಆದರೂ ನಿದ್ದೆ ಬಂದಿಲ್ಲ, ಮಾರ್ನಿಂಗ್ 10, 12 ಗಂಟೆ ಆದರೂ ಎದ್ದೊಳೋದಿಲ್ಲ, ಮಲ್ಕೊಂಡೇ ಇರ್ತಾರೆ, ಕೆಲ್ಸಕ್ಕೆ ಹೋಗಲ್ಲ, ಏನು ಹೋಗಲ್ಲ, ಕೆಲಸ ಮಾಡಲ್ಲ. ಅಟ್ಲೀಸ್ಟ್ ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಮನೆಯಲ್ಲಾದರೂ ತುಂಬ ಕೆಲಸ ಇರುತ್ತಲ್ಲ, ಆ ಕೆಲಸಗಳು ಕ್ಲೀನಿಂಗು, ವಾಷಿಂಗ್, ಏನೋ ಕೆಲಸಗಳು ಮಾಡ್ತಾ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ತುಂಬ ಯೂಸ್ ಇದೆ. ಅದ್ರ ಬದಲು ಸೋಮಾರಿಯಾಗಿದ್ದಷ್ಟು ನಮಗೆ ಯಾರೂ ಬೆಲೆ ಗೌರವ ಕೊಡೋದಿಲ್ಲ. ನಾವು ಲೈಫಲ್ಲಿ ಎಷ್ಟು ಫಾಸ್ಟಾಗಿ ಇರ್ತೀವಿ, ನಾವು ಎಷ್ಟು ಆ್ಯಕ್ಟಿವ್ ಆಗಿ ಇರ್ತೀವಿ, ನಾವು ಎಷ್ಟು ಸಕ್ಸಸ್ಫುಲ್ ಆಗಿರ್ತೀವಿ, ಎಷ್ಟು ಕ್ಲೀನಾಗಿರ್ತೀವಿ. Cleanliness is next to godliness ಅಂತ ಹೇಳ್ತಾರೆ. ಅಂದರೆ ನಾವು ಎಷ್ಟು ಕ್ಲೀನ್ ಇರ್ತೀವ, ನಮ್ಮ ಮನೇನ ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವ, ನಮ್ಮ ಪರಿಸರ ಎಷ್ಟು ಕ್ಲೀನ್ ಇಟ್ಕೊಂಡಿರ್ತೀವ, ಅಷ್ಟು ದೇವತೆಗಳು ನಮ್ಮ ಹತ್ರ ವಾಸ ಮಾಡ್ತಾ ಇರ್ತಾರೆ. ಆಮೇಲೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತ ಹೇಳ್ತಾರೆ. ಅಂದರೆ ಎಲ್ಲಿ ನಾರಿಯನ್ನು ಪೂಜಿಸ್ತಾರೋ, ಪ್ರೀತಿಸ್ತಾರೋ, ಪ್ರೇಮಿಸ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಅಂದರೆ ತಾಯಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಗಳಾಗಿರ್ಬೋದು, ತಂಗಿ ಆಗಿರ್ಬೋದು, ಸಿಸ್ಟರ್ ಆಗಿ ಎಲ್ಲರಿಗೂ ಗೌರವವನ್ನು ಕೊಡೋದು, ಅವರಿಗೆ ಏನಾದರೂ ತಂದು ಕೊಡೋದು, ಕಟ್ಸೋದು ಮಾಡಿದ್ರೆ ನಿಮ್ಮ ಎಷ್ಟು ಸಕ್ಸಸ್ ಇರುತ್ತೆ, ಅದು ಡಬಲ್ ಆಗುತ್ತೆ, ಖುಷಿ ಮತ್ತು ಡಬಲ್ ಆಗುತ್ತೆ. ಸೊ ಹಾಗಾಗಿ ಅಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಸೊ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆದರೆ ನಮ್ಮ ಎಲ್ಲ ವಿಡಿಯೋ ನಿಮಗೆ ನೇರವಾಗಿ ತಲುಪತ್ತೆ. ಮತ್ತು ಸಬ್ಸ್ಕ್ರೈಬ್ ಆಗೋಕ್ಕೆ ನಾವು ಹಣ ಕಟ್ಟಾಗಲ್ಲ ಅಂತ ಹೇಳ್ತಾ ಇರ್ತೀನಿ. ಧನ್ಯವಾದಗಳು.